ದೇವ್ರೇ.
ನೀನು ಅಯ್ಯೋ ಮುಚ್ಚ ಏನ್ ಮಾಡ್ಕೊಂಡಿದ್ದೆ ಅಷ್ಟು ಇಲ್ಲ, ಅದ್ರಲ್ಲಿ ಅರ್ಧನೂ ಇಲ್ಲ.
ಎಷ್ಟು ನೋಡ್ತಾ ಇದ್ರ, ನೆಗಡಿ ಆದಂಗೆ ಆಗುತ್ತೆ.
ಯಾವ ಒಳ್ಳೇದು ಆಗಿಲ್ಲ ಇನ್ನೂ.
ಹಲೋ ಫ್ರೆಂಡ್ಸ್, welcome back. ಅಲ್ಲಿ ದೇವಸ್ಥಾನದಿಂದ ಬಂದ ಮೇಲೆ ಒಂಥರ ಸಕಾಲ ಅನ್ನಿಸ್ಬಿಡ್ತು, ಕಾಲು ಬೇರೆ ಹಾಕೊಂಡು ಹೋಗ್ತಾ ಇತ್ತು. ಆ್ಯಂಡ್ ಹಾಗೇನೆ ಮಲ್ಕೊಂಬಿಟ್ಟೆ. ಇವಾಗ ಎದ್ದಿದ್ದೀನಿ. ಟೈಮ್ ಅಂತೂ ಒಂದು ಆರು ಗಂಟೆ ಆರೂವರೆ ಆಗ್ತಾಯಿದೆ. ಇವಾಗ ಸ್ವಲ್ಪ ಸಾಂಬಾರು ಮಾಡಿ ಇಟ್ಬಿಡೋಣ ಅಂತ ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಅಮ್ಮ ನೆನ್ನೆ ಸೊಪ್ಪು ಕೊಟ್ಟಿದ್ರಲ್ವಾ, ಅಮ್ಮಂಗೆ ಫೋನ್ ಮಾಡೋಣ ಅಂದ್ಕೊಂಡು ಇವಾಗ ನೋಡಿ ವ್ಲಾಗ್ ಮಾಡ್ಬೇಕಾ ನೆನಪಾಗ್ತದೆ. ಅಮ್ಮಂಗೆ ಫೋನ್ ಮಾಡಬೇಕು, ನನ್ನ ತಂಗಿಗೆ ಫೋನ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಈಗ ಮಾಡ್ತೀನಿ. ಅಮ್ಮಂಗೂ ಹುಷಾರಿಲ್ಲ, ತಂಗಿ ಪಾಪಗೂ ಹುಷಾರಿರಲಿಲ್ಲ. ಸ್ವಲ್ಪ ಅಮ್ಮಂಗೆ ಸ್ವಲ್ಪ ನೆಗಡಿ ಆದಂಗೆ ಆಗ್ಬಿಟ್ಟಿತ್ತು, ಅಂದರೆ ಕಿವಿ ಏನೋ ಕಟ್ಕೊಂಡಂಗೆ. ತಂಗಿ ಪಾಪಗೆ ತುಂಬ ಹೊಟ್ಟೆ ನೋವು, ಬೇದಿ ಈ ಥರ ಇತ್ತು ಆಗ್ಬಿಟ್ಟಿತ್ತು. ಹಾಗಾಗಿ ಈಗ ವಿಚಾರಿಸ್ಬೇಕು ಹೆಂಗಿದ್ದಾರೆ ಏನು ಅಂತ ಹೇಳ್ಬಿಟ್ಟು. ಯಪ್ಪ, ಬಿಸಿಲಲ್ಲಿ ನಡೆಸಿದ್ದಕ್ಕೂ ಅದಕ್ಕೂ ನನಗೆ ಕಾಲು ನೋವು ಬಂದ್ಬಿಡ್ತು. ಬಂದು ಬಂದಾಗ ಹಂಗೆ ಮಲ್ಕೊಂಬಿಟ್ಟೆ. ಒಂಚೂರು ಈಗ ಸೊಪ್ಪಿನ ಸಾರಿಗೆ ಖಾರ ಅರ್ದ್ಬಿಟ್ಟು ಸೊಪ್ಪಿನ ಬೇಯಿಸೋದು ಪಟ್ಟಂತ ಮುಗ್ದೋಗುತ್ತಲ್ಲ. ಸೊಪ್ಪಿನ ಸಾರು ಕೆಲಸ ಏನು ಜಾಸ್ತಿ ಟೈಮ್ ತೊಗೊಳಲ್ಲ, ಪಟ್ಟಂತ ಮುಗಿಸ್ಬಿಟ್ಟು ಅಟ್ಲೀಸ್ಟ್ ಇವಾಗ ದೇವ್ರು ಬರ್ತಾಯಿದ್ದೆ, ಊರು ಸುತ್ತ ಮೆರವಣಿಗೆಗೆ ಬರ್ತಾಯಿದೆ, ನೋಡೋದಕ್ಕಾದ್ರು ಟೈಮ್ ಸಿಗುತ್ತೆ. ದೇವ್ರ ಮೆರವಣಿಗೆ ನೋಡಿ ಆಮೇಲೆ ನಾನು ಕೆಲಸ ಶುರು ಮಾಡ್ತೀನಿ ಅಂದ್ರೆ ಆಗಲ್ಲ. ಮತ್ತು ಅಷ್ಟೊತ್ತು ನನ್ನ ಮಗ ಹೊಟ್ಟೆ ಹಸಿವು ಅಂತ ನಿಂತ್ಕೊಬಿಡ್ತಾನೆ. ಮಕ್ಕಳು ಊಟ ರೆಡಿ ಇದ್ದಾಗ ಊಟನೇ ಕೇಳಲ್ಲ, ಊಟ ರೆಡಿ ಇಲ್ಲ ಅಂತ ಶುರು ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಇವಾಗ ರೆಡಿ ಆಯ್ತಾ ಇದೆ, ರೆಡಿ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ ಅದಕ್ಕೆ ಇವಾಗ. ಅಪ್ಪ ಹಬ್ಬ ಹಬ್ಬ ಅನಿಸುತ್ತೆ ಅಪ್ಪ ದೇವ್ರೆ ಹಬ್ಬ. ಆ್ಯಕ್ಚುಲಿ ನಮ್ಮೂರಲ್ಲಿ ಒಂಥರ ಏನು ಗೊತ್ತಾ, ಏಳುವರೆ ಎಂಟು ಗಂಟೆ ಅಷ್ಟೇ ಕೊಂಡ ಮುಗ್ದೋಗುತ್ತೆ. ನಾನು ತಂಪಾಗಿರೋ ಟೈಮಲ್ಲೇ ಕೊಂಡ ಮುಗಿಸ್ತಾರೆ. ಇಲ್ಲಿ ಕೊಂಡ ಆಯಲ್ಲ, ಯಾಕಂದ್ರೆ ಇನ್ನೂ ಮಾರಮ್ಮ ದೇವಸ್ಥಾನ ಆಗಿಲ್ಲ ಅಂತ. ಆದರೆ ಆರತಿ ಹೊರಡ್ಸೋ ಟೈಮು ಯಪ್ಪ ಹಂಗೆ ಚಂದ ಹೇಳ್ಬೇಕಂದ್ರೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಎಲ್ಲ ತಯಾರಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಹೋಯ್ತದೆ. ನನ್ನ ಗಂಟೆ ಹನ್ನೆರಡು ಗಂಟೆ ಹತ್ತತ್ರ. ಬಟ್ ಈ ಬಿಸಿಲು ಉರಿತಾ ಇರುತ್ತೆ ದಗ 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 ಅಂತ. ಮಧ್ಯಾಹ್ನದ ಊಟ ಅವರೆಕಾಳು ಸಾಂಬಾರು, ಪಾಯಸ, ಮುದ್ದೆ, ಅನ್ನ ಸಕ್ಕತ್ತಾಗಿತ್ತು ಮಾತ್ರ. ಆ್ಯಂಡ್ ಇನ್ನೂ ಸ್ವಲ್ಪ ಸಾಂಬಾರೈತೆ ಇಸ್ಕೋಗಿ ಅಂದರು. ಯಾವ ಸಾರು ಬೇಡ ಏನು ಬೇಡ, ಅದೇನಿದ್ರು ಒನ್ ಟೈಪ್ ತಿನ್ನೋಕ್ಕೆ ಚೆಂದ, ಎರಡು ಮೂರು ಟೈಪ್ ತಿಂತೀವಿ ಅಂದ್ರೆ ಅಷ್ಟು ಚೆಂದ ಅನಿಸಲ್ಲ. ಅದಕ್ಕೆ ಏನು ಸಾಂಬಾರೇನು ಬೇಡ ಅಂದ್ಬಿಟ್ಟು ನಾವಿವಾಗ ಇದಂತ ಹಾಲು ಬೇಯಕ್ಕಿಟ್ಟಿದೆ, ಕುದ್ದು ಬಿಡ್ತದೆ ಅದು.
ಅದಕ್ಕೆ ಇವಾಗ ಸೊಪ್ಪು ಸಾರು ಮಾಡೋಣ, ನನ್ನ ಮಗ ಕೂಡ ತಿಂತಾನೆ ಅಂತ ಇವಾಗ ಪ್ಲ್ಯಾನ್ ಮಾಡ್ಕೊಂಡು ಸೊಪ್ಪು ಸಾರು ಮಾಡ್ತಾಯಿದ್ದೀನಿ. ಕಣ್ಣು ಹಂಗೂ ಉರಿತಾಯಿತ್ತು ನೈಟೆಲ್ಲ, ಎಣ್ಣೆ ಹಾಕಿದೆ ಬೆಳಗ್ಗೆ ಹಾಕ್ಬಿಟ್ಟು ಹಿಂದೆಲ್ಲ ಒಂದು ಅರ್ಧ ಗಂಟೆ ಸ್ನಾನ ಮಾಡಿಬಿಟ್ಟೆ. ಬಟ್ ಇವಾಗ ಉರಿತಾ ಐತೆ ದಗ ದಗ ಅಂತ. No, I try to put my put the oil to my head.
Non veg ready ಮಾಡ್ಕೊತಾ ಇದ್ದೆ.
ಹಾಂ ಅದೇ.
ನಾನ್ ವೆಜ್ಗೆ
ಓ, ಇವಾಗ ಅಡುಗೆ ರಾತ್ರಿಗೆ ಬೇಡವಾ? ರಾತ್ರಿಗೆ ಬೇಡವನ್ರಿ, ನಾನ್ ವೆಜ್ಜು ಮಾಡಿಬಿಟ್ರಿ ಇವಾಗಲೇ.
ಹ್ಞೂ
ಹಾಂ, ಅವರೆಕಾಳು ಸಾರು ಇಸ್ಕೊಬತ್ತೀನಿ ಅಂದರು, ಬಟ್ ಅದು ಎರಡು ಟೈಮ್ ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ, ಒಂದೇ ಟೈಮ್ ಓಕೆ. ಹ್ಞೂ, ಹಾಲು ಕುಡಿಬೇಕಂತೆ ಅಂತ ಕರೀರಿ ಅವನೊಂಚೂರು.
ಕಾಸು ಆಯ್ತಾ?
ಹ್ಞೂ,
ಆಯ್ತು ಕೊಡು.
ಕೊಡ್ಲಾ?
ಕಾಸಿದ್ರೆ ಕೊಡು, ಕಳಿಸ್ತೀನಿ.
ಕುಡಿಸ್ತೀರಾ?
ಎಲ್ಲ ಇಲ್ಲೇ ಅನ್ಕೊಂಡು ಮತ್ತೆ
ಕುಡಿಸ್ತೀರಾ?
ಕೊಡ್ತೀವಿ. ನಾವು ಕುಡಿ, ಬೆಳಗ್ಗೆ ಕುಡಿಲಿಲ್ವಮ್ಮ?
ಕುಡ್ದಾ? ಕೊಡ್ತೀನಿ.
ಗಟ್ಟಿಯಾಗಿ ಇಟ್ಕೊ ಲೋಟನ, ಗಟ್ಟಿಯಾಗಿ ಇಟ್ಕೊ ಲೋಟನ ನೀನು. ಗಟ್ಟಿಯಾಗಿ ಗಟ್ಟಿಯಾಗಿ ಇಟ್ಕೊಳ್ಳೋ.
ಸುತ್ತ.
ಫ್ರೆಂಡ್ಸ್, ಇದು ಈವ್ನಿಂಗ್ ವ್ಲಾಗು. ಗುಂಡುಗೆ ಹಾಲು ಕಾಯಿಸ್ಕೊಟ್ವಿ, ಹಾಲು ಕುಡಿದ್ರು, ಅಮ್ಮನೂ ಟೀ ಕುಡಿದ್ರು. ಅದೆಲ್ಲ ಆದಮೇಲೆ ಇವಾಗ ಹೊರಗಡೆ ದೇವ್ರು ಬರುತ್ತಲ್ಲ, ಊರು ಸುತ್ತ ಮೆರವಣಿಗೆಗೆ ಬರುತ್ತೆ. ಹಾಗಾಗಿ ಎಲ್ಲರೂ ಕೂತ್ಕೊಂಡಿದ್ದಾರೆ ಆಚೆಗಡೆ ದೇವ್ರು ನೋಡೋದಕ್ಕೆ. ಇಲ್ಲಿ ನಾನು ಸೊಪ್ಪಿನ ಸಾರು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಕಾಯಿ, ಕಡಲೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ.
ವಾವ್ ವಾವ್,
ಹಾಗೆ ಸೊಪ್ಪು ನೋಡಿ, ಇಲ್ಲಿ ಹಳ್ಳೀಲಿ ಬೆಳೆದಿರೋ ಸೊಪ್ಪಲ್ವ, ಎಳೇ ಸೊಪ್ಪು, ಎಷ್ಟು ಚೆನ್ನಾಗಿರುತ್ತೆ ಅಂದ್ಬಿಡಿ ಸಾಂಬಾರು ಮಾತ್ರ.
ಚಾಕ್ಲೇಟಾ? ಯಾವಣ?
ಹಾಲು ಬಿಟ್ಬಿಟ್ಟು ಮಾಡಿಬಿಟ್ರೆ ನನ್ನ ಮಗನ ಫೇವ್ರೆಟ್ ಸಾಂಬಾರು ಇದು.
What Kshitij? ಹಾಂ, ಇಸ್ಕೋ ಆಯ್ತು. ನುಂಗ್ಬಾರ್ದು ಗುಂಡು,
ಕಚ್ಚು.
ಕಚ್ಚೋ. ಹಾಂ, ಓಕೆ.
Colour same same colour ಎಲ್ಲ ಸೇಮ್.
ಹ್ಞೂ ಹ್ಞೂ ಹ್ಞೂ. ಸೊ ಸಾಂಬಾರೆಲ್ಲ ರೆಡಿ ಆಗೇ ಹೋಯ್ತು. ಇವಾಗ ಇನ್ನೇನಿದ್ರು ನಾವು ಬೇಕಾದ್ರೆ ಅನ್ನಕ್ಕೆ ಇಡ್ತೀನಿ ಅಂತಂದರು, ಅವ್ರು ಅನ್ನಕ್ಕೆ ಇಟ್ಕೊತಾರೆ. ಆ್ಯಂಡ್ ಅದಾದ್ಮೇಲೆ ಬೇಕಾದರೆ ಸ್ವಲ್ಪ ಹೊತ್ತು ಬಿಟ್ಟು ಮುದ್ದೆಗೆ ಇಟ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಮ್ಮ ನೋಡೋಣ, ಕೇಳಿ ನೋಡ್ತೀನಿ ಅಮ್ಮನ. ಸೊಪ್ಪಿದೆ ಸಾಕಾ ಅಂತ ಹೇಳ್ಬಿಟ್ಟು, ಸಾಕಂದ್ರೆ ಓಕೆ, ಇಲ್ಲಾಂದರೆ ಒಂದೆರಡು ಬೋಂಡ ಹಾಕೋಣ ಅಂತ. ಆ್ಯಂಡ್ ಅದು ಬಿಟ್ಟರೆ ಒಂಥರ ಈ ಸೆಕೆಗೂ ಅದಕ್ಕೂ ಅಡುಗೆ ಮನೇಲಿ ನಿಂತ್ಕೊಂಡೆ ಸಾಕು ಎಷ್ಟು ಬೆವರ್ತಾ ಇದ್ದೀನಿ ಅಂದರೆ, ಅಪ್ಪ ಅಲ್ಲೇ ಎರಡು ಎರಡನೇ ಮೂರನೇ ಸಲ ನಾನು ಮುಖ ತೊಳ್ದಿರೋದು ಹೇಳ್ಬೇಕಂದ್ರೆ. ಸಖತ್ತಾನೆ ಸಖತ್ ಸ್ವೆಟ್ ಆಗ್ತಾ ಇದೆ. ಇಲ್ಲ ಅದು ಹಳ್ಳಿಲಂತೂ ಸಖತ್ ಸೆಕೆ ಆಗುತ್ತೆ.
ಈಗ ಅಮ್ಮಗೆ ಟೀ ಬಿಸಿ ಆಗ್ತಾ ಇದೆ. ಏನಪ್ಪ? ಅಪ್ಪ ಕೆಳಗಡೆ ದೇವಸ್ಥಾನ ಹತ್ರನೇ ಹೋಯ್ತು. ದೇವಸ್ಥಾನದ ಹತ್ರಕ್ಕೋ ತೋಟದ ಹತ್ರಕ್ಕೋ ಹೋಯ್ತಪ್ಪ. ಓಕೆ,
ಅಪ್ಪ ಬೇಕು.
ಅದೇ ತೋಟದ ಹತ್ರ ಹೋಯ್ತು ಅನ್ನಲ್ಲ.
ತೋಟ ಯಾವ ತೋಟ?
ತೆಂಗಿನ ತೋಟ.
ತೆಂಗಿನ ತೋಟ ಅಂದ್ರೆ?
ತೆಂಗಿನ ತೋಟ ಅಂದರೆ ತೆಂಗಿನ ತೋಟ, ಇನ್ಯಾವ ತೋಟ ಇರುತ್ತೆ?
ಕೋಕೋನಟ್.
ಕೋಕೋನಟ್.
ನಮ್ಮಪ್ಪ ಬೇಕು.
ಬರುತ್ತೆ ಬಿಡಮ್ಮ.
ಫೋನ್ ಹಾಕೊಳ್ಳಿ.
ಬರುತ್ತೆ ಮಾಡ್ಕೊತೀನಿ ವೆಜ್. ಹ್ಞೂ
ಆಂಟಿ ವಿಡಿಯೋ ಮಾಡ್ತಾರಲ್ಲ.
ಹ್ಞೂ ಹ್ಞೂ.
ಅಮ್ಮ ಬಂದು ಇವರು ತೋಟದಲ್ಲಿದ್ದಾರೆ. ನಮ್ಮ ಮನೆ ಕೆಳಗಡೆ ಒಂದು ತೋಟ ಇದೆ, ತೆಂಗಿನ ತೋಟ. ಬೇಕಾದ್ರೆ ಕೆಲವೊಂದು ವ್ಲಾಗಲ್ಲಿ ತೋರಿಸಿದ್ದೀನಿ, ಬಟ್ ಸ್ಪೆಸಿಫಿಕ್ಕಾಗಿ ಹೇಳಿಲ್ಲ. ಅವರು ಇಲ್ಲಿ ನಮ್ಮ ಮನೆ ಹತ್ರನೇ ಬಂದ್ಬಿಡ್ತಾರೆ. ಯಾಕಂದರೆ ಕೆಳಗಡೆ ತೋಟದ ಹತ್ರ ದೇವರು ಅಲ್ಲಿ ಹೋಗೋದಕ್ಕಾಗಲ್ಲ, ಯಾಕಂದರೆ ಇಕ್ಕಟ್ಟು ಜಾಗ ಸ್ವಲ್ಪ. ಅವರಿಲ್ಲೇ ಬಂದ್ಬಿಡ್ತಾರೆ. ಅಮ್ಮ ಅವ್ರ ಜೊತೆ ಕುತ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು. ನಮ್ಮ ಹಳ್ಳಿಕಟ್ಟೆ ಅಮ್ಮ ಸ್ಪೆಷಾಲಿಟಿ ಏನಂದರೆ, ಕೆಲಸ ಎಷ್ಟೇ ಇರಲಿ ಬಂದರು ಅದನ್ನು ಚೆನ್ನಾಗಿ ಮಾತಾಡಿಸ್ಬೇಕು. ಅಂದರೆ ಅಪರೂಪಕ್ಕೆ ಯಾರಾದರೂ ಬಂದರು ಅಂತಲೇ ಮನೆ ಬಾಗಿಲಿಗೆ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಬೇಕು ಅನ್ನೋದು ಅವ್ರ ಮೈಂಡಲ್ಲಿದೆ. ಈ ಅಮ್ಮ ಇವರು ಬೆಂಗಳೂರಲ್ಲಿರೋದು, ಹೂವು ಮಾರಿಬಿಟ್ಟು ಬೆಂಗಳೂರಲ್ಲಿ ಒಂದು ದೊಡ್ಡ ಮನೆಯೇ ಕಟ್ಟಿದ್ದಾರೆ. ಇಂಥವ್ರನ್ನೆಲ್ಲ ನೋಡಿಬಿಟ್ರೆ ಎಷ್ಟು ಇನ್ಸ್ಪೈರ್ ಆಗ್ಬೋದು ನಮಗೆ. ನಾವು ಅದು ಹೂವು ಕಟ್ಟಿ ಜೀವನ ಬೆಂಗಳೂರಲ್ಲಿ ಜೀವನ ಕಟ್ಕೊಂಡಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಸಾಮಾನ್ಯದ ಮಾತೇ ಅಲ್ಲ. ಅವ್ರ ಪ್ಲ್ಯಾನ್ ಹೆಂಗಿರುತ್ತೆ, ಅವ್ರ ಡೆಡಿಕೇಶನ್ ಹೆಂಗಿರುತ್ತೆ, ಅವ್ರ ಸೇವಿಂಗ್ಸ್ ಪ್ಲ್ಯಾನ್ಗಳು ಹೆಂಗಿರುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಜೊತೆ ಅವರು ಅಪರೂಪ ಬರೋದು ಊರಿಗೆ, ನಮ್ಮ ಮನೆ ಪಕ್ಕದವ್ರೇ. ಹಾಗಾಗಿ ಅಮ್ಮ ಅವ್ರ ಜೊತೆನೂ ಕೂಡ ಮಾತಾಡ್ತಾಯಿದ್ರು.
ಮಳೆ ಬಂದರೆ ಒಂಚೂರು ಮೇವು ಹಾಕ್ಬಿಟ್ಟು ಒಂಚೂರು ಔಷಧಿ ಹಿಡ್ದು ನೋಡುವಾಗ ಬರ್ತದೆ.
ಹ್ಞೂ. ಮತ್ತೆ ಅನುಮಾನ ಆಯ್ತು ಮಾಡ್ತೈತು.
ನಮ್ಮದು ಬಿಡಿಸೇ ಏನಿಲ್ಲ, ಅವಾಗ ಬಿಡಿಸ್ಬಿಟ್ಟೆ, ಲೈಟ್ ಇರಲಿಲ್ಲ.
ಹಾಂ.
ಆಮೇಲೆ ಎಲ್ಲನೂ ಕರ್ ಕರ್ಗಾಬಿಟ್ಟಿತ್ತು, ಅರ್ಧ ಬಿಡಿಸಿ ಕೆಳಗೆ ಹಾಕ್ತೆ, ಅರ್ಧ ಇದಾಕ್ಬಿಟ್ಟೆ.
ಹ್ಞೂ, ಇನ್ನೇನು ಮಾಡ್ತಿ? ಅದು ಮುಗ್ದು ಮಗು ಬಿಟ್ರು ಹಸಿರು.
ಹಾಂ.
ಊರಲ್ಲಿ ಈ ಥರ ದೇವ್ರನ್ನ ಕುಣಿಸ್ತಾರೆ, ಮೆರೆಸ್ತಾರೆ ಅಂದರೆ ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ, ಒಂದು ನಮ್ಮ ಪ್ರತಿ ಮನೆಗೂ ಇಷ್ಟಿಷ್ಟು ಅಮೌಂಟ್ ಅಂತ ಕೊಡಬೇಕಾಗಿರುತ್ತೆ. ಆ ಅಮೌಂಟ್ ಕೊಟ್ಟಿದ್ದಕ್ಕೂ ಒಂದು ಸಾರ್ಥಕ ಆಯ್ತಪ್ಪ ಅಂತ ಫೀಲ್ ಆಗಬೇಕು. ಅಷ್ಟು ಚೆನ್ನಾಗಿ ದೇವ್ರನ್ನ ಮೆರವಣಿಗೆ ಮಾಡಬೇಕು, ಪೂಜಿಸ್ಬೇಕು, ಆರಾಧಿಸ್ಬೇಕು. ಯಾಕಂದರೆ ನಮಗೆ ಬೆಳ್ ನಾವು ಬೆಳವಣಿಗೆ ಆಗೋದಕ್ಕೆ ಒಂದು ಮುಖ್ಯ ಕಾರಣ ಅಂತಂದ್ರೆ ದೇವ್ರ ಆಶೀರ್ವಾದ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಆ ವಿಷಯವಾಗಿ ನಮ್ಮ ಅತ್ತೆ ಊರಲ್ಲಂತೂ ತುಂಬ ತುಂಬಾ ಚೆನ್ನಾಗಿ ದೇವ್ರನ್ನ ಮಾಡ್ತಾರಪ್ಪ. ನಮ್ಮ ಮನೆಯವರು ಕೊಡಲ್ಲ ಅಂದರೆ ಆಂಜನೇಯಂಗೆ ಅಂದರೆ ದೇವರು ಹೊರ್ಬೇಕಲ್ಲ, ಹೆಗ್ಲು ಕೊಡಲ್ಲ ಅಂತ, ಬಟ್ ಬಿಡಲ್ಲ ಅಂತ ಫೈನಲಿ ಕೊಡ್ಸಿದ್ರು. ಬಟ್ ಆಂಜನೇಯ ಇದೈತಲ್ಲ, ತಾವರೆಕೆರೆ ಆಂಜನೇಯ ಸ್ವಲ್ಪ ಹೊರೋದು ಕಷ್ಟ ಅಂತ ನಮ್ಮ ಮನೆಯವ್ರು ಆಮೇಲೆ ಹೇಳಿದ್ರು. ಬೇರೆ ನಾನು ಅದಕ್ಕೆ ಹೇಳ್ದೆ, ಏ ಒಳ್ಳೇದಲ್ವ ಹೋಗಿ ಹೊರೋಗ್ರಿ ಅಂತಂದೆ. ಆಮೇಲೆ ಅವ್ರು ಹೇಳಿದ್ರು, ಏ ಸ್ವಲ್ಪ ಬೇರೆ ದೇವರೆಲ್ಲ ಹೊರ್ಬೋದು ಕಣಮ್ಮ, ತಾವರೆಕೆರೆ ಆಂಜನೇಯ ಸ್ವಲ್ಪ ಜಾಸ್ತಿನೇ ಜಾಸ್ತಿನೇ ಒಲಾಡಿಸ್ತಾ ಇರ್ತಾರೆ, ಹಿಂದಕ್ಕೆ ಮುಂದಕ್ಕೆ ಹಿಂದಕ್ಕೆ ಮುಂದಕ್ಕೆ ಎಳೀತಾನೆ ಇರ್ತಾರೆ ಅಂತಂದ್ರು. ನಿಜವಾಗ್ಲೂ ಅದು ಅಬ್ಸರ್ವ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಯಾವ ಥರ. ನೋಡಿ, ಒಂದು ಕಡೆ ನಿಂತ್ಕೊಳ್ಳೋ ತಾವರೆಕೆರೆ ಆಂಜನೇಯ ಮಾತ್ರ ಅದು ಆ ದೇವ್ರ ಮಹಿಮೆನೇ ಹೆಂಗಿರತ್ತೆ, ಆ ಥರ ವಾಲಾಡಿಸ್ತಾನೆ ಇರ್ತಾರೆ ದೇವ್ರು ನಮ್ಮ ಹತ್ರ. ನನಗೆ ಭಯ ಆಗ್ತಾ ಇರತ್ತೆ, ಯಪ್ಪ ಅಟ್ಲೀಸ್ಟ್ ಹುಷಾರಾಗಿ ಹಿಡ್ಕೊಂಡು ನಿಂತ್ಕೊಳ್ರಪ್ಪ, ಯಾಕ್ರಪ್ಪ ಹಿಂಗೆ ಅಲ್ಲಾಡಿಸ್ತೀರ ಅಂತ. ಬಟ್ ದೇವ್ರಿಗೆ ಆ ಥರ ಮಾಡಿದ್ರೇ ಒಂದು ಸಮಾಧಾನ ಅಂತೆ, ತೃಪ್ತಿ ಅಂತೆ, ಹಾಗಾಗಿ ಹೇಗೆ ಮಾಡ್ತಾ ಇರ್ತಾರೆ. ಬಟ್ ಹೆಗ್ಲು ಕೊಟ್ಟಿರ್ತಾರಲ್ಲ ಅವ್ರಿಗಂತೂ ಬೆಂಡೆತ್ತೋಗಿರತ್ತೆ ಹೆಗ್ಲಂತೂ. ನಮ್ಮ ಮನೆಯವ್ರ ಅದಕ್ಕೆ ಸ್ವಲ್ಪ ಹಿಂದೇಟ್ ಹಾಕಿದ್ರು, ಏ ಸ್ವಲ್ಪ ಕಷ್ಟ ಕಣಮ್ಮ, ತಾವರೆಕೆರೆ ಆಂಜನೇಯ ಸ್ವಾಮಿನ ಹೊರೋದು ಭಾರನೂ ಇರುತ್ತೆ ಜಾಸ್ತಿ, ಎಲ್ಲ ಬಸವಣ್ಣಂಗೆ ಹೋಲ್ಸಿದ್ರೆ ಅದು ಸ್ವಲ್ಪ ಭಾರ ಜಾಸ್ತಿ ಆಂಜನೇಯ ಅಂತಂದರು. ಆ್ಯಂಡ್ ಪಟಾಕಿ ಎಲ್ಲ ಏನು ಸಖತ್ ಪಟಾಕಿ ಹೊಡೆದ್ರಪ್ಪ. ಮತ್ತು ಈ ತೆಂಗಿನಕಾಯಿ ಅಂತೂ ಈ ಮರಗಳಿರುತ್ತಲ್ಲ ಅವ್ರ ಮನೇಲಂತೂ ಆರಾರು ಏಳು ಏಳು ತೆಂಗಿನಕಾಯಿ ಹೊಡಿಲೇಬೇಕು, ಇದು ಮ್ಯಾಂಡೇಟರಿ. ಇಲ್ಲದೇ ಇರೋರ ಮನೆ ಎರಡಂತೂ ಹೊಡಿಬೇಕು, ಇರೋರು ತೆಂಗಿನ ಮರ ಇರೋರಂತೂ ಒಂದು ಆರು ಏಳು ಅಂತೂ ಹೊಡಿಲೇಬೇಕು. ತೆಂಗಿನಕಾಯಿ ಅಂತೂ ಇಟ್ಟಾಡ್ತಾಯಿದ್ದು. ನಾವು ಹಸಿಗೆ ಹಾಕ್ತೀವಲ್ಲ, ಅದೆಲ್ಲ ಹಾಕಿದ್ರೆ, ಸಾರಿ ಇವಾಗ ಹಸ ಇಲ್ವಲ್ಲ ನಮ್ಮ ಮನೆಯಲ್ಲಿ, ನನ್ನ ಹಸ ಐತೆ ಐತೆ ಅನ್ನೋ ಫೀಲ್ನಲ್ಲೇ ಇದ್ದೀನಿ. ಆದರೂ ಇರಲಿ ಪರವಾಗಿಲ್ಲ, ಕಾಯಿ ಚೂರೆಲ್ಲ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾವು ಎತ್ತಿಟ್ಕೊಂಡ್ವಿ, ಚೆನ್ನ ಚೆನ್ನಾಗಿರೋದೆಲ್ಲ ಎತ್ತಿಟ್ಕೊಂಡು. ಇಲ್ಲಿ ದೇವ್ರ ಪಡ್ಡಾಡೋದು ಅಂತಂದರೆ ಒಂದೇ ದೇವರು ಮತ್ತೊಂದು ದೇವ್ರಿಗೆ ಪಡ್ಡಾಡೋದು ಮುಗೀತಿಲ್ಲಿ. ಆ ಹುಡುಗಿ ಅಂತೂ ತುಂಬ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು.
ಅದ್ರದ್ದೊಂದು ಪುಟ್ಟ ಕ್ಲಿಪ್ಪಿಂಗ್ಸ್ ತೆಗೆದೆ, ಅದನ್ನು ಆ್ಯಡ್ ಮಾಡಿದೆ. ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಆ ಸ್ಟೆಪ್ಗೂ ಆ ರಿದಮ್ಗೂ ಅವಳು ಮಾಡ್ತಾ ಇದ್ದಂಥ ಡ್ಯಾನ್ಸ್ ಸ್ಟೆಪ್ಸ್ಗಳಿಗೂ ಸಖತ್ತಾಗಿ ಮ್ಯಾಚ್ ಆಗ್ತಾಯಿತ್ತು. ಇದು ಬೆಳಗಿನ ವ್ಲಾಗ್ ಸಖತ್ ಅಂದರೆ ಸಖತ್ ಮಂಜು ಬಿದ್ದುಬಿಟ್ಟಿತ್ತು. ಆ್ಯಂಡ್ ಇನ್ನೊಂದು ಹೇಳ್ಬೇಕಂದ್ರೆ ನೈಟ್ ಏನಾಯಿತು ಗೊತ್ತಾ, ನಾನು ಬೈಕ್ ರೇಸ್ನು ಕೂಡ ಇಟ್ಟಿದ್ರು. ಏ ನನ್ನ ಮಗನಿಗೆ ಇದನ್ನೆಲ್ಲ ತೋರಿಸೋಣ ಮುಂದೆಗಡೆ ನಿಂತ್ಕೊಂಡು ಅಂತ ಹಿಂದೆ ನಿಂತ್ಕೊಂಡಿದ್ರೆ ಆಗೋದು, ಮುಂದೆ ಹೋಗ್ಬಿಟ್ನಾ ಅವರು ಒಂದು ಜನ ಮುಂದೆ ಏನೋ ತೋರಿಸ್ಬೇಕು, ನಾವು ತುಂಬ ಎಕ್ಸೈಟ್ ಎಕ್ಸೈಟೆಡ್ ಆದರು ಪಾಪ ಅವರು ಕೂಡ, ಸ್ವಲ್ಪ ನರ್ವಸ್ಸು ಕೂಡ ಆದರು. ಹಾಗಾಗಿ ಅದು ವೀಲು ಎತ್ ಎಗ್ರಿಸಿದ ತಕ್ಷಣ ಎಕ್ಸಲೇಟರ್ ಹೋದ ತಕ್ಷಣ ಬಂದು ನನಗೆ ನನಗೆ ನನ್ನ ಮಗನಿಗೆ ಬಂದು ಹಿಂಗೆ ಟಚ್ ಮಾಡಿಬಿಡ್ತಾ, ನನಗೆ ನಿಜವಾಗ್ಲೂ ಜೀವ ಒಡ್ಕೊಂಡಂಗೆ ಆಗೋಯ್ತು. ನನ್ನ ಹಿಂದೆಗಡೆ ಚರಂಡಿ ಬೇರೆ ಇತ್ತು, ದಬಾಕೊಂಬಿಟ್ಟಿದ್ರೆ ಏನಪ್ಪ ಕತೆ ಅನ್ನೋಷ್ಟು ಹೆದರ್ಕೊಂಬಿಟ್ಟೆ ರಾತ್ರಿ ಅಂತಲೂ. ಆ್ಯಂಡ್ ಅದೇ ಆಯಿತು, ಓಡ್ಬಿಟ್ಟೆ ಮನೆಗೆ ನನ್ನ ಮಗನ ಎತ್ಕೊಂಡು. ಒಂದು ನಿಮಿಷ ನಿಂತಿದ್ರೆ ಹೇಳ್ತೀನಿ ಅಲ್ಲಿ. ಇದು ಬೆಳಗಿನ ವ್ಲಾಗು. ಇದು ಅಣ್ಣಾರ ಮನೆ, ಅಂದರೆ ನಮ್ಗೆ ಇಲ್ಲಿ ಅಕ್ಕಪಕ್ಕ ಎಲ್ಲ ರಿಲೇಟಿವ್ಗಳೇ ಇರೋದು. ಅಣ್ಣಾರ ಮನೆ ಹತ್ರ ಮಟನ್ ಕಟ್ ಮಾಡಿದ್ರೆ ಅಮ್ಮ ಇಲ್ಲೊಂದು ಕೆ ಜಿಗೆ ಹೇಳಿದ್ರಂತೆ, ಹಂಗಾಗಿ ಇಲ್ಲಿ ತೊಗೊಳೋದಕ್ಕೆ ಬಂದರು. ಅಣ್ಣ ಹಂಗೆ ಬೈತಾಯಿದ್ರು, ಆಹಾ ಯಾವಾಗ ಬಂದಿದ್ಯಲ್ಲ, ಎಲ್ಲ ಮುಗಿದ್ಮೇಲೆ ಬಂದಿದ್ಯಲ್ಲೋ ಅಂತ ಅಂತಾಯಿದ್ರು. ನಂಗೆ ಸ್ವಲ್ಪ ಒಂಥರ ಮುಜುಗರ, ಏನು ಅನ್ಕೊತಾರೋ ಏನೋ ಎತ್ತನೋ ಅಂತ, ಹಂಗಾಗಿ ಲೇಟಾಗಿ ಹೋದೆ.
ಹಾ, ಬೋಟಿ ಎಲ್ಲ ಹಾಕ್ತಾರೆ, ಕಳ್ಳು ಬುಟ್ಟಿ ಎಲ್ಲಾನು ಹಾಕ್ತಾರೆ.
ಇವನಿಗೆ ಒಪ್ಸಕ್ಕಲ್ಲ, ಇವನಿಗೆ ನಿನಗೆ ಇಲಾಖೆ ಇಲ್ಲ, ಖಾಲಿ ಇಲ್ಲ, ಮಟನೇ ಬಿಟ್ಬಿಡಲ್ಲ.
ಹ್ಞೂ ಕಣ, ದುಡ್ಡು ಮಾಡು ಅಂದ್ರೆ. ಹಾಂ,
ಇಲ್ಲ ಈಗ ನೀನು ಅದು ಇದು ಇದಾಕು ಅದಾಕು ಬಿಡು ಅಂದ್ರೆ ನಾನು ಎಲ್ಲ ಮಿಕ್ಸ್ ಮಾಡಿದ್ದು ನಾವು ಮುಟ್ಟಿದ್ವಿ.
ಇನ್ನೇನು?
ಇದು ಹಾಕು ಅದಾಕು ಅಂದ್ರೆ ಇಲ್ಲ, ಇಲಾಖೆ ಇಲ್ಲ, ನನಗೆ ಬೇಕು ಹೋಗು. ನಾನೇನೋ ಹುಚ್ಚಮ್ಮ ನೀವು ಮಾತಾಡ್ಕೊಂಡಿದ್ರೆ ಮುಟ್ಟು ಏನೋ ಒಂದು ಹೇಳಿರೋದು. ಐ
ಆಯ್ತು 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 ಆಯ್ತು,
ಇಲ್ಲಿಂದ ಮೇಲಿಂದ ಇಲ್ಲೆಲ್ಲ ಉಯ್ಯ ತಡಿಯೋದಾಗ್ಲ ಆಗ್ಲಿ.
ಕರೆಕ್ಟಾಗಿ ಎತ್ತಬೇಕು, ಇನ್ನೂ ಇನ್ನೂ ಎತ್ತಬೇಕು.
ಇನ್ನು ಒಂಚೂರು ಎತ್ತು.
ಹ್ಞೂ, ಹಾಂ ಸರಿ.
ಹ್ಞೂ ನೋಡ್ಕೋ. ಹಾಂ ಓಕೆ, ಅದು
ಹಾಂ, ಹಾಕೊಳಮ್ಮ. ಎರಡು ಕೆ ಜಿ
ನೋ ಎಲ್ಲ ಆದ್ಮೇಲೆ ಬಂದು ಈಗ ಫೋಟೋ ಹಿಡಿಯಕ್ ಬಂದಿದ್ಯಾ? ಹಿಡಿವಾಗ ಹಿಡೀಲಿಲ್ಲ.
ಕುಯ್ಯುವಾಗಾರ ಹಿಡ್ಕೊಳಕ್ಕೆ
ಯಾಕವ ನನ್ನ ಹಿಡಿತಾ ಇದ್ದಿ?
ಹಾ, ನೀನ್ ಕಳ್ಳಿ ಅಲ್ವಾ ಇವಾಗ?
ನಿಮ್ನಲ್ಲ, ಮಟನ್
ಅದಕ್ಕೆ ಕಾಸು ಕೊಡ್ಲಿಲ್ಲ ಅಂದ್ರೆ ಯಾರನ್ನ ಕೇಳೋದು?
ಕಂಪ್ಲೇಂಟ್ ಕೊಡಕ
ಕುಯ್ಯುವಾಗ ಕುಯ್ಯುವಾಗ
ಮಟನ್ ಮಟನ್ನು.
ಮಾ ನೀನ್ ಕಾಸು ಕೊಡ್ಲಿಲ್ಲ ಅಂದ್ರೆ ನಿನ್ ಫೋಟೋ ಎಲ್ಲಿ ಅಂತ ಹುಡುಕ ಬರೋಣ?
ಹಿಡ್ಕೊಳ. ಅದೇಯ ಅದೇಯ.
ನ್ಯೂಸ್ ಕೊಡ್ತೀವಿ ಟಿವಿ ನೈನ್ಗೆ.
ಕಾಸು ಕೊಡ್ತೀನಿ ಕೊಡ್ತೀನಿ.
ಹಾಂ, ಟಿವಿ ನೈನ್ ಕೊಡ್ತೀನಿ.
ಹುಚ್ಚಮ್ಮನ ಕಳ್ಸು ಮಾಯ್ತ ಕೊಟ್ಟು
ಅದೆಲ್ಲ ಗೊತ್ತಿಲ್ಲ, ನಾನು ಫೋಟೋ ಇಟ್ಕೊಂಡಿರೋದು ನೀನು ಎದ್ಕೊಂತಿದ್ದೆ.
ಕಂಪ್ಲೇಂಟ್ ಕೊಡಕ್ಕೆ.
ಹಾಂ, ಗೊತ್ತಿಲ್ವಲ್ಲ?
ಒಂಚೂರು.
ಹಾಕಪ್ಪ ಇದ್ರ ಎರಡು ಕೆ ಜಿಯ
ಹಾಂ ಸರಿ ಬಿಡು. ತಡಿ ತಡಿ,
ಏನೋ ಮಾಡ್ಕೊಂಡ್ರೆ ಅಲ್ಲಿ ಅಲ್ಲಿ ಇನ್ನೊಂದು ಇನ್ನೊಂದು ಕೆ ಜಿ ಆ ಬಟ್ಟೆ ಎತ್ತು, ದಬ್ರ ಎತ್ಬಿಟ್ಟು ಬಟ್ಟೆ ಹಾಕು.
ಇನ್ನೊಂದು ಕೆ ಜಿ,
ಬಟ್ಟೆ ಅದು ಬಟ್ಟೆ ಮಾಡಿ ಒಂದು ಬಟ್ಟೆ ಹಾಕು.
ಇದೊಂದು ಕೆ ಜಿ ಕೊಡಿ. ಅದು ತಗೊಳಕ್ಕೆ
ಅದೇ ಮಾಡ್ಕೊಳ್ಳಿ.
ಅದು ಎರಡು ಕೆ ಜಿ, ಇದೊಂದು ಕೆ ಜಿ.
ಹ್ಞೂ, ಅದೇ ಎರಡು ಅದೇ ಎರಡು ಒಂದು ಕೆಜಿ ಕವರಲ್ಲಿ ಇದೆ ಅಲ್ಲ.
ಇಲ್ಲ ಕಣಮ್ಮ, ನಿಮ್ಗೆ ಎರಡು ಕೆ ಜಿ ಹೇಳಿದ್ದು, ನಿಮ್ಗೆ ಎರಡು ಕೆ ಜಿ ಕಣಮ್ಮ ಹೇಳಿದ್ದು.
ನಾನು ಮಡಿಕೊಂಡಿಲ್ಲ, ಹಾಕು.
ನಮ್ಮ ಪುರುಷ ನಮ್ಮ ಪ್ರಕಾಶ್ ಸರ್ಗೆ ಎರಡು ಕೆ ಜಿ.
ಬೆಳ ಬೆಳಗ್ಗೆ ಎಷ್ಟು ಮಂಗಳ ಬಿದ್ದಿದೆ ನೋಡಿ, ಮಂಜು ಹಿಮ ಫುಲ್ ಸುರಿತಾ ಇದೆ, ಸುರಿತಾ ಇದೆ. ಲೈಕ್ ಹನಿ ಥರ ಕೂಡ ಬೀಳ್ತಾ ಇದೆ ಆಲ್ಮೋಸ್ಟ್. ಮೈ ಗಾಡ್, ನೋಡಿ ಫುಲ್ ಮಂಗಳ ಬಿದ್ದಿದೆ ಹನಿ. ಇವು ಅಮ್ಮನ ಫೋಟೋ ಅಂತ ಎಷ್ಟು ವೈರಲ್ ಆಗಿದೆ ಅಂದರೆ ಯೂಟ್ಯೂಬಲ್ಲೋ ಅಥವಾ ಏ ಇನ್ಸ್ಟಾಗ್ರಾಮಲ್ಲಿ ಯಾವುದೋ ಒಂದು ವಿಡಿಯೋ ವೈರಲ್ ಆಗುತ್ತಲ್ಲ, ಆ ಲೆವೆಲಿಗೆ ವೈರಲ್ ಆಯ್ತಾ ಅಮ್ಮನ ಫೋಟೋ. ಸೊ ನೋಡ್ತಾ ಇದ್ರಾ, ನೆಗಡಿ ಆದಂಗೆ ಆಗುತ್ತೆ ಆ್ಯಕ್ಚುಲಿ. ಇದಕ್ಕೆ ಈ ಥರ ಮಂಗಳ ಬೀಳ್ಬೇಕಾದ್ರೆ ಆಚೆಗೆ ಬರಲೇಬಾರ್ದು ಹೇಳ್ಬೇಕಂದ್ರೆ, ತಕ್ಷಣ ಎತ್ತಾಕ್ಬಿಡತ್ತೆ ಹಂಗೇನೆ ಟಕ್ಕಂತ. ಉಪ್ಪು ಕಡ್ಡಿ ಏನಕ್ಕೆ ಹಾಕ್ತಾರೆ ಹೇಳಿ? ರೇಷ್ಮೆ, ರೇಷ್ಮೆ ಹೋಗುಮ. Hello friends, good morning. ಇವತ್ತಿನ ಡೇ ಬಂದು ಟ್ಯೂಸ್ಡೇ. ಟ್ಯೂಸ್ಡೇ ಮೀನ್ಸ್ ಹೊಸ್ತಡ್ಕು ಹಬ್ಬ ನೆಕ್ಸ್ಟ್ ಡೇ ಇದೆ. ಮೇಯ್ನ್ ಹಬ್ಬ ಎಷ್ಟು ಮುಖ್ಯನೋ ಅಂದರೆ ಸೋಮವಾರ ದಿವಸ ದೇವ್ರ ತರೋದು, ಕುಣಿಸೋದು, ಪ್ರಸಾದ ತಗೊಳ್ಳೋದು ಎಲ್ಲ ಎಷ್ಟು ಮುಖ್ಯನೋ ಅದರಷ್ಟೇ ಇದು ಕೂಡ ಹೊಸ್ತಡ್ಕು. ಅಂದರೆ ಮನೆ ಅಂದರೆ ಗೊತ್ತಿರೋರು, ಪರಿಚಯ ಇರೋರು, ಸಂಬಂಧದವರು ಎಲ್ಲರನ್ನೂ ಕರೆದು ಮಟನ್ ಹಾಕುವಂಥ ಒಂದು ದಿನ ಅಂದರೆ ಇದೇನೆ. ಸೊ ಎಲ್ಲರ ಮನೇಲೂ ಮರಿ ಹೊಡಿತಾ ಇದ್ದಾರೆ, ನಮ್ಮ ಮನೇಲಿ ಮಾತ್ರ ಮರಿ ಹೊಡಿತಾ ಇಲ್ಲ. ಸೊ ಹೊಡಿತಾ ಇಲ್ಲ ಅನ್ನೋದು ನಿಜವಾಗ್ಲೂ ಬೇಜಾರಲ್ಲ, ಬಟ್ ಅಪ್ಪ ಇದ್ದಿದ್ರೆ ಎಷ್ಟು ಚಂದ ಇರ್ತಿತ್ತು ಗೊತ್ತಾ, ಬಿಡ್ತಿದ್ರಾ ಅಪ್ಪ ಮರಿ? ಅದಕ್ಕೆ ಅಂತಲೇ ಎರಡು ಸಾಕೊಂಡಿದ್ರಿ ಸರಿ. ಸೊ ಎಲ್ಲ ಆಗ್ತಾ ಇರುತ್ತೆ, ಎಲ್ರ ಮನೆಯಲ್ಲೂ ಆಗ್ತಾ ಇರತ್ತೆ, ತಗೊಂಡು ಹೋಗ್ತಾ ಇರ್ಬೇಕು. ಸೊ ಇವಾಗ ಹಿಂಗೆ ಜನಗಳು
ಇಲ್ಲೇ ಇಸ್ಕೊಳ್ಬಿಟ್ಟು ನನ್ನ. ಹ್ಞೂ ಅಷ್ಟೇ.
ಹಸ್ರಿ ಮೆಣಸಿ
ಹೋಯ್ತೀನಿ ತಾವ್ರಿ. ಹೋಯ್ತೀನಿ ತಡಿ.
ಇವಾಗ ಕಟ್ ಮಾಡ್ತಾವ್ರಂತ.
ಹ್ಞೂ ಮಾಡ್ತಾಯಿದ್ರು, ಆಗ್ಲೇ ಕಟ್ ಮಾಡ್ತಾಯಿದ್ರು. ಇಲ್ಲೇ ಇವ್ರು ರಾಜು ಕೊಡೋಣ ಅಂದ, ಅವ್ರಿಗೆ ಹೇಳ್ಬಿಟ್ಟಿದ್ದೆ ಮುಂದಾಗ ಒಂದು ಕೆ ಜಿಗೆ ಇಸ್ಕೊಬತ್ತೀನಿ ತಡಿ ಅಂತ.
ನಾವು ನೈಟೆಲ್ಲ ಸಾಕಾಗಿದ್ವಲ್ಲ, ಸೊ ಊಟ ಮಾಡಿ ಮಲ್ಕೊಂಬಿಟ್ಟು. ಅದನ್ನೇ ನಾನು ಕ್ಲಿಪ್ಪಿಂಗ್ಸ್ ತೆಗೆಯೋದಕ್ಕೆ ಹೋಗಲಿಲ್ಲ, because ಒಂದ್ಸರಿ ಅಷ್ಟು ಟಯರ್ಡ್ ಅನಿಸ್ಬಿಡುತ್ತೆ ಮತ್ತು ಮೊಬೈಲ್ನ ಸ್ಟೋರೇಜು ಕೂಡ ಕಡಿಮೆ ಆಗಿಬಿಡುತ್ತೆ. ನಾನಿವಾಗ mutton sambar, chicken sambar, chicken fry ಮತ್ತು ಕಬಾಬ್ ಇಷ್ಟಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದಾರಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕಡಲೆ, ಶುಂಠಿ ಇಷ್ಟನ್ನು ಕೂಡ ಹಾಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದಕ್ಕೆ ಇವಾಗ ಚಕ್ಕೆ, ಲವಂಗ ಆ್ಯಂಡ್ ಕೊತ್ತಂಬರಿ, ಪುದೀನ, ಸ್ವಲ್ಪ ಸಾಂಬಾರು ಪೌಡ್ರು, ಟೊಮೆಟೊ ಇಷ್ಟು ಹಾಕೊಂಡು ಚೆನ್ನಾಗಿ ರುಬ್ಬ ಅಂದರೆ ರುಬ್ಬಿದ್ರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಳ್ಳೆ ಮಸಾಲೆ ರೆಡಿ ಆಗುತ್ತೆ. ನಾನು ಏನು ಎಡವಟ್ಟು ಮಾಡಿದೆ ಅಂದರೆ, ಈಗ ಒಂದು ನಿಮಿಷ ತಾಳಿ, ಇದು ನಮ್ಮ ಮನೆ ಎದುರುಗಡೆ ಮಟನ್ ಕಟ್ ಮಾಡ್ತಾಯಿದ್ರು, ಅದ್ರದ್ದೊಂದು ವಿಡಿಯೋ ಹಾಕಿದ್ದೇನೆ ಅಷ್ಟೇ.
ಅದೆಲ್ಲ ಮಸಾಲೆ ಅದು ಹುರ್ಕೊಂಡಲ್ವಾ, ಅದರದ್ದೆಲ್ಲ ಫೈನಲ್ ಈ ರೀತಿ.
ನಾನು ಎಂಥ ಎಡವಟ್ಟಿನ ಕೆಲಸ ಮಾಡಿದೆ ಅಂದರೆ, ಸುಮ್ಮನೆ ಬ್ರೇಕ್ಫಾಸ್ಟಿಗೆ ಪಾಪ ನಮ್ಮ ನವ್ಯಕ ಅವರು ಎಂಟು ಒಂಬತ್ತು ತಿಂಗಳು ಪ್ರೆಗ್ನೆಂಟ್ ಅವರು, ನೈನ್ ಮಂತ್ಸ್ ರನ್ನಿಂಗ್ ಅವರಿಗಿತ್ತು. ಬ್ರೇಕ್ಫಾಸ್ಟ್ ಏನೋ ಒಂದು ಲೈಟಾಗಿ ಮಾಡ್ಕೊಂಡಿದ್ರು ಆಗೋಗಿತ್ತು. ಇಲ್ಲ ಇಲ್ಲ ನಾನ್ ವೆಜ್ ಎಲ್ಲ ಬೇಗನೆ ಮಾಡಿಬಿಡೋಣ ಒಂಬತ್ತು ಗಂಟೆ ಅಷ್ಟು ಅಂದ್ಕೊಂಡೆ. ಮಟನ್ ಬರೋದು, ನಮ್ಮ ಮನೆ ಚಿಕನ್ ಕಟ್ ಮಾಡಿಸ್ಕೊಂಬರೋದು ಎಲ್ಲ ಹತ್ತು ಗಂಟೆ ಆಯಿತು. ಆಮೇಲೆ ನಾನು ರುಬ್ಬಿ ಒಗ್ಗರಣೆ ಕೊಟ್ಟು ಮಾಡೋಷ್ಟ್ರಲ್ಲಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೋಯ್ತು ಅಂದ್ಕೊಳ್ಳಿ. ಪಾಪ ತುಂಬಿದ ಬಸ್ರಿಗೆ ಅಷ್ಟು ಲೇಟಾಗಿ ಹೊತ್ತು ನಾಷ್ಟ ಕೊಟ್ವಿ. ನಂಗೆ ನನಗಂತೂ ನಿಜವಾಗ್ಲೂ ತುಂಬ ಗಿಲ್ಟಿ ಫೀಲ್ ಆಯಿತು. ಥೂ, ಎಂಥ ತಪ್ಪು ಮಾಡುತ್ತೆ ನಾನು, ಸುಮ್ಮನೆ ಏನೋ ಒಂಚೂರು ಬೆಳಗ್ಗೆ ಬ್ರೇಕ್ಫಾಸ್ಟ್ ಸುಮ್ಮನೆ ಲೈಟಾಗಿ ಮಾಡಿಕೊಟ್ಬಿಟ್ಟಿದ್ರು, ಮಾಡ್ಕೊಂಡು ನಾವು ಎಲ್ಲರೂ ತಿಂದಿದ್ರು ಆಗೋಗ್ತಿತ್ತಲ್ಲ ಅಂತ ಅಂದ್ಕೊಂಡೆ.
ಹಂಗಾರೆ ಚಿಕನ್ ಸಾರು ಬೆಳ್ಳುಳ್ಳಿ ಬಿಡಿಸ್ಕೊಂಡ್ಲಾ?
ಚಿಕನ್ ಸಾಂಬಾರ್ಗೆ ಇದು ಫ್ರೈಗೆ ಬಿಡಿಸ್ಕೋಬೇಕು.
ಹ್ಞೂ ಹ್ಞೂ ಸರಿ, ನಾನು ಬಿಡಿಸ್ಕೊಂತೀನಿ. ಅಲ್ಲ, ಫ್ರೈ ಮಾಡೋದೇನು ಬೇಡವಾ?
ಯಾರು ಎರಡು ಸರಿ ಮಾಡ್ತಾರೆ.
ಹ್ಞೂ ಸರಿ.
ಅಂದರೆ ನೀವು ಫ್ರೈ ಮಾಡೋಣ ಅಂತಂದ್ರ?
ಅಂದರೆ ನಾವು ನಾನು ಈರುಳ್ಳಿ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊತೀನಿ ಅರ್ಶಿನದ ಪುಡಿ ಹಾಕ್ಕೊಂಡು, ಅದಕ್ಕೆ ಕೇಳಿದೆ.
ಹ್ಞೂ ಹಾಂ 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 ಹ್ಞೂ ಮಾಡಿ, ಅದಕ್ಕೇನಂತ ಇವಾಗ ಮಾಡಿ.
ಇಲ್ಲ ಅದ್ರೊಳಗೆ ಐತೆ.
ಹ್ಞೂ ಇದೆಲ್ಲ ನಾನು ಫ್ರೈಗೆ ರುಬ್ಕೊಂಡ್ಬಿಡ್ತೀನಿ ಇದನ್ನ.
ಹೌದಾ? ಹಂಗಾದ್ರೆ ಸುಧಾ ಕೊ ಸಾಕಾಗಲ್ಲ ಅಲ್ವಾ ಸುಧಾ ಪುದೀನ ಸೊಪ್ಪು?
ಇಲ್ಲಿ ಚಿಕನೇ ಕಡಿಮೆ ಐತೆ ಹೇಳ್ಬೇಕಂದ್ರೆ.
ಹೌದಾ?
ಹ್ಞೂ
ಅಲ್ಲ, ಅರ್ಧ ಫ್ರೈ ಮಾಡಿಬಿಟ್ಟು ಇನ್ನು ಅರ್ಧ ಕಬಾಬ್ ಮಾಡಿದ್ರೆ ತಿನ್ಕೋತಾರೆ.
ಹ್ಞೂ
ಇವ್ರು ಯಾರು ತಿನ್ನಲ್ಲ, ಇವರೆಲ್ಲ ಮಟನ್ ತಿನ್ಕೋತಾರೆ, ನಾವು ನೀವೇ ತಿಂತೀವಿ.
ಹಾಂ ಹ್ಞೂ ಎಷ್ಟಾಯ್ತು ನೋಡಿ ಫ್ರೈಗೆ.
ಕೊತ್ತಂಬರಿ ಸೊಪ್ಪಾ?
ಕೊತ್ತಂಬರಿ ಸೊಪ್ಪು.
ಹ್ಞೂ ಪುದೀನ ಸೊಪ್ಪು ಎಷ್ಟು ಹಾಕಿದ್ದೀರಾ ಇದಕ್ಕೆ?
ನಾಲ್ಕು ಗಡ್ಡೆ ಹಾಕಿದ್ದೀನಿ ಅಷ್ಟೇ.
ಇನ್ನೊಂಚೂರು ಹಾಕಿ.
ಹ್ಞೂ ಹಾಂ ಫ್ರೈ ಮಸಾಲ ರುಬ್ಕೊಂಡಿದ್ದೀನಿ, ಏನು ಡೀಟೇಲಾಗಿ ತೋರ್ಸೋಕ್ಕೋಗಲಿಲ್ಲ because ಇವಾಗ ಆಲ್ರೆಡಿ ಟೈಮ್ ಆಗಿದೆ. ಸೊ ಹಾಗಾಗಿ
ಸಾಕಾಗತ್ತೆ.
ಕೊಟ್ಬಿಡ್ಲಾ ಕೊಟ್ಬಿಡ್ಲಾ ಮೊಬೈಲು?
ಹಿಂಗೆ
ಕೊಡು ಕೊಡು, ಹೋಗಿ ಕೊಡು.
ಅದ ಇದೈತಲ್ಲ, ಇದನ್ನ ಹಿಂಗೆ ಎಳ್ಕೊ ಬರ್ತಾನೆ. ಬೇಕು ಇದು ಬೇಕು.
ಅಮ್ಮ ಏನು ಮಾಡಿ ನಿಮ್ಮ ಮೊಬೈಲಲ್ಲಿ ಒಂದೆರಡು ವೀಡಿಯೋ ಇತ್ತು, ಕೊಡ್ರಿ ಇಲ್ಲ ಒಂಚೂರ.
ಏನೋ ಒಂದು ಹೊತ್ತಿಗೆ ಹೆಂಗೋ ಹೆಂಗೋ ಒಂದು ರೀತಿಯಲ್ಲಿ ಚೆನ್ನಾಗಾದರೆ ಸಾಕಪ್ಪ ಅಂದ್ಬಿಟ್ಟು ಪಟ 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 ಅಂತ ಮಾಡಿಬಿಟ್ಟೆ ಚಿಕನ್ ಫ್ರೈ. ಪಾಪ ನಮ್ಮ ಅತ್ತೆ ಒಳ್ಳೆಯವರಾಗಿರೋದಕ್ಕೆ ಏನೊಂದು ಮಾತು ಮಾತಾಡಲಿಲ್ಲ. ಎಷ್ಟೊತ್ತಾಗ ಮಾಡೋದು, ಹೊಟ್ಟೆ ಹಸಿತಲ್ವಾ, ಏನೂ ಮಾತಾಡಲಿಲ್ಲ. ಮಾಡೋವಾಯಿತು. ಆದರೂ ಒಂದು ಸ್ವಲ್ಪ ಬ ಒಂಚೂರು ನಾಷ್ಟ ಮಾಡಿದರೆ ಸರಿ ಹೋಯ್ತಿತ್ತು ಇಷ್ಟೇ ಅಂದಿದ್ದವರು ಬಾಯಿ ಬಿಟ್ಟು, ಬಟ್ ಬೇರೆ ಏನೂ ಮಾತಾಡಲಿಲ್ಲ ಅವರು. ಮಟನ್ ಸಾರು, ಚಿಕನ್ ಫ್ರೈ, ಆಮೇಲೆ ಚಿಕನ್ ಸಾಂಬಾರು. ಜಸ್ಟ್ ಅವಾಗ ಕೂಗಿಸಿದ್ನ, ಅದು ಸ್ವಲ್ಪ ಆರೋದು ಕಡಿಮೆ ಆಯಿತು. ಮತ್ತು ಎರಡೇ ಎರಡು ಒಲೆನ ಅಡುಗೆಗಳು ಆಗಬೇಕಲ್ಲ ಪಟ ಪಟ್ ಮುಟ್ನಿ, ರೈಸು, ಮುದ್ದೆ, ಸಾಂಬಾರು, ಫ್ರೈ ಅಂದ್ಬಿಟ್ಟು ಎಲ್ಲ ಟೈಮ್ ತೊಗೊಂತು. ಸಾಂಬಾರು ಅವಾಗ ತಾನೇ ಆರ್ತಾ ಇತ್ತು. ಅಮ್ಮ ಕೂಡ ಅಷ್ಟೊತ್ತಿಗೆ ಬಂದರು. ನಮ್ಮಮ್ಮ ಹೆಂಗೆ ಅಂದರೆ, ಬಂದರೆ ನಮಗೆ ನಮಗೆ ಯಾವ ಥರ ಸಮಾಧಾನ ಇಷ್ಟ ಆಗತ್ತೆ ಅಂದರೆ, ಬಂದ್ರೆ ಊಟ ಟೈಮ್ಗೆ ಏನೇನು ಮಾಡಿದ್ದಾರೆ ಅದನ್ನೆಲ್ಲ ನೆಮ್ಮದಿಯಿಂದ ತಿಂದು, ಅವ್ರಿಗೆ ಎಷ್ಟು ಬೇಕಷ್ಟು ನೆಮ್ಮದಿಯಿಂದ ತಿಂದು ಹೋಗ್ಬೇಕು. ನಮ್ಮಮ್ಮ ಹಂಗಲ್ಲ, ಸುಮ್ಮನೆ ನಾವು ಚೂರೇ ಚೂರು ಹಾಕಿಸ್ಕೊಳ್ಳೋದು. ಅದು ಹೆಂಗೆ ಅನ್ಸ್ಬಿಡತ್ತೆ ನಮಗೆ ಅಂದರೆ, ಸುಮ್ಮನೆ ಬಂದ ಮೇಲೆ ಹೊಟ್ಟೆ ತುಂಬ ತಿಂದು ಹೋಗಬೇಕು. ನನ್ಗೆ ಆವ ಅವಾಗ ಒಂಥರ ಖುಷಿ ಸಮಾಧಾನ ಆಗುತ್ತೆ. ನಮ್ಮಮ್ಮ ಏನೋ ಒಂದು ಚೂರು ಚೂರೇ ಹಾಕಿಸ್ಕೊಂಡು ತಿನ್ನಿಸ್ತಾ ಒಂಥರ ಬೇಜಾರಾಗೋಯ್ತು ನನಗಂತೂ. ಏನು ಅವ್ರಿದು ಅಂದ್ಬಿಟ್ಟು ನಾನು ಸುಮ್ಮನಾದೆ. ನವ್ಯಕ್ಕ ಯಾಕೆ ಊಟ ಮಾಡ್ತಾಯಿಲ್ಲ, ನಾಷ್ಟ ಮಾಡ್ತಾಯಿಲ್ಲ ಅಂತಂದರೆ, ಅವರಿಗೆ ಸ್ವಲ್ಪ ಪಾ ಬೇಗ ಆದ ತಕ್ಷಣವೇ ಸ್ವಲ್ಪ ಹಾಕ್ಕೊಂಡು ಅವರು ನಾಷ್ಟ ತಿಂದರು. ಯಾಕಂದರೆ ಒಂದು ಜೀವ ಆದರೆ ಏನು ಹೇಳ್ಬೋದು, ಎರಡೆರಡು ಜೀವಗಳಲ್ವಾ, ಅದೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಹಾಗಾಗಿ ಅವರು ಹನ್ನೊಂದು ಗಂಟೆಗೆ ರೆಡಿ ಮಾಡಿದೆ ಪಟ ಪಟ ಪಟ್ನೆ ಸ್ವಲ್ಪ ಹಾಕೊಂಡು ನನಗೂ ಹೆಲ್ಪ್ ಮಾಡಿದ್ರು ಅವರು ಅಡುಗೆ ಮಾಡೋದಕ್ಕೆ. ಚಿಕನ್ ಸಾಂಬಾರು ಅವರೇ ಮಾಡಿಕೊಂಡ್ರು, ಚಿಕನ್ ಫ್ರೈಯನ್ನು ನಾನು ಮಾಡಿಕೊಂಡೆ, ಮಟನ್ ಸಾರು ಮಾಡಿಕೊಂಡೆ. ಮತ್ತು ಹಿಂಗೆ ಸಣ್ಣ ಪುಟ್ಟ ಏನಾರಿದ್ರೆ ಅವರು ಮಾಡ್ಕೊತಾರೆ ಬೇಗ ಬೇಗ. ಅವರು ಬೇಗ ನಾಷ್ಟ ತಿಂದರು. ಹನ್ನೊಂದು ಗಂಟೆ ಹನ್ನೊಂದುವರೆನೇ ಆಗೋಯ್ತು ಅವ್ರು ತಿನ್ನೋಷ್ಟೊತ್ತಿಗೆ. ನನ್ನ ಮಗನಿಗೂ ಕೂಡ ತಿನ್ನಿಸಿದ್ದೆ. ತಿನ್ನಿಸಾದ್ಮೇಲೆ ಇವಾಗ ನಾನು ಕತ್ಕೊಂಡು ತಳಾರಕ್ಕೆ ಸಮಾಧಾನದಲ್ಲಿ ತಿನ್ನೋಣ ಅಂತ ತಿಂತಾಯಿದ್ದೀನಿ. ಯಪ್ಪ, ನಾನು ಸರಿ ಅಂತ ಹೆಂಗೆ ಆಗ್ಬಿಡತ್ತೆ ಅಂದರೆ, ಕೆಲಸಗಳು ಒಂದು ಹಿಂದಿಂದಲೇ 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 ಬಿದ್ದುಬಿಡ್ತವೆ ದಬ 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 ಅಂತ. ಇವಾಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾ ನಾಷ್ಟ ಮಾಡ್ತಾಯಿದ್ವಿ. ಲಂಚು ಬ್ರೇಕ್ಫಾಸ್ಟ್ ಎರಡು ಸೇರಿ ಬ್ರಂಚ್ ಮಾಡ್ತಾಯಿದ್ದೀವಿ ಇವಾಗ.
ಹೀಗೆ.
ಅಲ್ಲಿ ಯಾವ್ದಾರ ಹುಡುಗ ಮಕ್ಳು ಓಡಾಡ್ತಾವಲ್ಲ, ಆ ಮಕ್ಳು ಕೊಟ್ಬಿಡ್ತೀವಿ ಬಿಡತ್ತೆ.
ಏನು ಬೇಡ, ಯಾರ ಮನೆಗಾರು ಊಟಕ್ಕೆ ಬಂದ್ರೆ ಅಮ್ಮ ಊಟಕ್ಕೆ ಇಕ್ಕಿರೋರ್ಗೂ ಖುಷಿ ಆಗ್ಬೇಕು, ಆ ಥರ ಊಟ ಮಾಡಬೇಕು.
ಮಾಡ್ಬಿಟ್ಟೆ ಎರಡು ಸರಿ ಇಟ್ಟಿಕೊಂಡೆ ಯಾಕಕ್ಕ?
ಅಯ್ಯಪ್ಪ ಅಯ್ಯಪ್ಪ.
ರಾಗಿ ಹಿಟ್ಟು ಕೊಡ್ಬೋದಾ?
ಹಂಗಲ್ಲ ಹಂಗಲ್ಲ, ಅದು
ಇಲ್ಲ, ತಿರುಪತಿಗೆ ಹೋಯ್ತಾ ಇದ್ದೀನಿ.
ಕಾಸು ಕೇಳ್ತಾರೆ.
ಇಲ್ಲಿ ಅದು ಹಿಂಗೆ ಹಿಂಗೆ.
ನವ್ಯಕ್ಕ ಅಕ್ಕಿ ಹಸಿಟ್ಟಲ್ವಂತೆ, ಬನ್ನಿ. ನಮ್ಮಪ್ಪ ತೀರ್ಕೊಂಡಿದ್ರು, ಹಂಗಾಗಿ ನಾವೇನು ಮಾಡಿಲ್ಲ.
ಹಾಂ ಹಾಂ ಹಾಂ, ಸರಿ ಸರಿ.
ಹ್ಞೂ, ಅವ್ರಿಗೆ ಕೊಡು. ಇಲ್ಲೋ ಲೋ ತಿಮ್ಮ.
ಹಾಂ ಹಾಂ.
ಆಯ್ತು ಆಯ್ತು.
ಹಾಂ, ಹೋಗಿ ಬನ್ನಿ.
ಪಾನ್ ಕಾರ್ಡ್ ಎಲ್ಲ ಅವ್ರಿಗೆ.
ರೀ, ಇದು ಗ್ಯಾಸ್ ಪೈಪು ರೆಡಿ ಮಾಡಿಸ್ಬಿಡು.
ಬಂದಿಲ್ಲ ಕಣ, ನೆನ್ನೆ ಬಂದೆ ನಾನು ಮಾಡಿಸಿ. ನೀನೇ ಹಾಕ್ಸೋದಾ? ನೀನೇ ಹಾಕು. ಬರೀ ಹಾಕತ್ತಲ್ಲ. ನಾನು ಹಾಕೊಂಡು ಹೋಗು ನಾಳೆ. ಅದೇ ಒಂದ್ಸರಿ ಬೆಳಕಂದ್ರೆ ಮಡಗು, ಅಲ್ಲೇ ಮಡಗು ಮೇಲೆ
ಇಂದು
ಸಾಕು ಸಾಕು ಸುಮ್ಮನಿರು, ಸಾಕು ಅಷ್ಟೇ ತಿನ್ನು.
ಕೇಳೋ ಸಾಕಲ್ಲಪ್ಪ.
ಇನ್ನೇ ತರಿಸ್ಕೊಳ್ಳಿ ಪೀಸ್ ಕುಯ್ಕೊ ತಿನ್ನು. ದಾಳಿಂಬೆ ನಾವೆಲ್ಲ ನೀನು ನೋಡಕ್ಕಲ್ಲ ನಾವು ನಿಂಜೋರಿ ಕುಯ್ದು ಮಾಡ್ಕೊಬ ತಿನ್ನು.
ಒಂದೇ ಸಮ ತಿನ್ನಕ್ಕಾಗಲ್ಲ ಅದೇ.
ಹಾಂ, ಅಷ್ಟೇ ತಿನ್ನು. ಯಾರು ಮಾಡ್ಕೊಂಡು
ಕಿಶೋರ ಕಿಶೋರ ಅಂತೆ. ಕಿಶೋರ ಊರ್ಗ್ ಹೋದ್ರು ಮನೆ.
ಗುಂಡು ಬೇಡ, ಅವ್ರ ಊರ್ಗ್ ಹೋಗೋರೆ ಬಾ.
ಬಾ.
ನಾನೇ ಬಸ್ ಹತ್ತಿಸ್ತೆ, ಅಲ್ಲಿ ಬಸ್ಸಲ್ಲಿ ಹೋದ್ರು ಮನೆ.
ಅಮ್ಮ ಎಲ್ಲಿ ಸುತ್ತ ನಿಮ್ಮಮ್ಮ ಅಂತ ಕೇಳೋದಾದರೆ, ಅಮ್ಮ ಊಟ ಮಾಡಿದ್ರು, ಮಾಡಿದ ತಕ್ಷಣ ಬಸ್ ಬಂತು, ಆ ಬಸ್ಗೆ ಹತ್ತಿ ಹೋದರು. ಇದಾಗಿತ್ತು ಸ್ನೇಹಿತರೆ ನನ್ನ night dinner: rice, sambar, chicken sambar and chicken fry, kebab, onion and lemon. ನಾವು ಮಟನ್ ತಿಂದಿರೋದ್ರಿಂದ ಒಂದು ಚಿಕನ್ ಫೇವ್ರೆಟ್ ಪರ್ಸನ್ಗಳು ನಾವು. ಚಿಕನ್ ಅಂದರೆ ತುಂಬ ಇಷ್ಟಪಡ್ತೀವಿ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಾಚ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಆಗಿ ಹೈಪನ್ ಆಪ್ಷನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. Thank you.